ಶೃಂಗೇರಿ ಜಗದ್ಗುರುಗಳಿಂದಲೂ ಕೂಡ ಸಿಕ್ತ ಮಹಾ ಆಶೀರ್ವಾದ. ಶಾರದಾ ಪೀಠದ ಪರಮ ಭಕ್ತನಿಗೆ ಜಗದ್ಗುರುಗಳ ಆಶೀರ್ವಾದ ಸಿಕ್ಕಿದೆ. ಜಗದ್ಗುರುಗಳ ಬಾಯಿಂದಲೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಮಾತು ಕೇಳಿ ಬಂತು ಇವತ್ತು. ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಗುರುಗಳ ಬಾಯಲ್ಲಿ ಮಾತು ಕೇಳಿ ಬಂದಿದೆ. ತುಂಬಿದ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಜಗದ್ಗುರುಗಳು.
ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಅವರೇ ಅಲ್ಲ, ಇಲ್ಲಿಗೆ ಯಾರೇ ಒಬ್ಬರು ಬಂದರೂ ಸಹ ಅವರು ಕೇವಲ ಒಬ್ಬ ಭಕ್ತರಾಗಿ ಬರ್ತಾರೆ. ನಾವು ಅವರ ಅವರನ್ನು ಭಕ್ತರನ್ನಾಗಿ ನೋಡಿ ಅವರಿಗೆ ಒಳ್ಳೆಯದಾಗಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡ್ತೇವೆ. ಹಾಗೆ ಇವತ್ತಿನ ದಿವಸ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಮತ್ತು ಅನೇಕ ವರ್ಷಗಳಿಂದ ಈ ಒಂದು ಶೃಂಗೇರಿ ಶಾರದಾ ಪೀಠದ ಮೇಲೆ, ಈ ಪೀಠದ ಜಗದ್ಗುರುಗಳ ಮೇಲೆ ಒಂದು ಪ್ರತ್ಯೇಕವಾದಂತಹ ಭಕ್ತಿ ಅಭಿಮಾನಗಳನ್ನು ಹೊಂದಿರತಕ್ಕಂಥವರು ಡಿ ಕೆ ಶಿವಕುಮಾರ್ ಅವರು. ಅವರು ಸಹ ಇವತ್ತು ಇಲ್ಲಿಗೆ ಆಹ್ವಾನವನ್ನು ಸ್ವೀಕರಿಸಿ ಇಲ್ಲಿಗೆ ಇವತ್ತು ಬಂದಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿಗೆ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಅವರೇ ಅಲ್ಲ, ಇಲ್ಲಿಗೆ ಯಾರೇ ಒಬ್ಬರು ಬಂದರೂ ಸಹ ಅವರು ಕೇವಲ ಒಬ್ಬ ಭಕ್ತರಾಗಿ ಬರ್ತಾರೆ. ನಾವು ಅವರ ಅವರನ್ನು ಭಕ್ತರನ್ನಾಗಿ ನೋಡಿ ಅವರಿಗೆ ಒಳ್ಳೆಯದಾಗಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡ್ತೇವೆ. ಹಾಗೆ ಇವತ್ತಿನ ದಿವಸ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಮತ್ತು ಅನೇಕ ವರ್ಷಗಳಿಂದ ಈ ಒಂದು ಶೃಂಗೇರಿ ಶಾರದಾ ಪೀಠದ ಮೇಲೆ, ಈ ಪೀಠದ ಜಗದ್ಗುರುಗಳ ಮೇಲೆ ಒಂದು ಪ್ರತ್ಯೇಕವಾದಂತಹ ಭಕ್ತಿ ಅಭಿಮಾನಗಳನ್ನು ಹೊಂದಿರತಕ್ಕಂಥವರು ಡಿ ಕೆ ಶಿವಕುಮಾರ್ ಅವರು. ಅವರು ಸಹ ಇವತ್ತು ಇಲ್ಲಿಗೆ ಆಹ್ವಾನವನ್ನು ಸ್ವೀಕರಿಸಿ ಇಲ್ಲಿಗೆ ಇವತ್ತು ಬಂದಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿ.